ಮಾರ್ಚ್ ಇಪ್ಪತ್ತೆರಡರಂದು R C B K K R ಎದುರು ಮೊದಲ ಪಂದ್ಯವನ್ನು ಆಡಲಿದೆ. ಇನ್ನು ಕೆಕೆಆರ್ ಎದುರು ನಡೆಯಲಿರುವ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ಮೂರು ಬಿಗ್ ಹಿಟ್ಟರ್ಸ್ಗಳು ಕಣಕ್ಕಿಳಿಯಲಿದ್ದಾರೆ. ಹಾಗಾದರೆ ಕೆಕೆಆರ್ ಎದುರು ನಡೆಯಲಿರುವ ಪಂದ್ಯದಲ್ಲಿ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ಕಣಕ್ಕಿಳಿಯಲಿರುವ ಆ ಮೂರು ಬಿಗ್ ಹಿಟ್ಟರ್ಸ್ಗಳು ಯಾರ್ಯಾರು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ತಂಡಗಳ ನಡುವೆ ನಡೆಯಲಿರುವ ಪಂದ್ಯದಲ್ಲಿ ಯಾವ ತಂಡ ಜಯಶಾಲಿ ಆಗುತ್ತದೆ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಕೋಲ್ಕತ್ತಾದಲ್ಲಿ I P L season ಹದಿನೆಂಟರ ಮೊದಲ ಪಂದ್ಯ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ತಂಡಗಳ ನಡುವೆ ನಡೆಯಲಿದೆ. ಇನ್ನು ಕೆ ಕೆ ಆರ್ ಎದುರು ನಡೆಯಲಿರುವ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ಮೂರು ಜನ ಬಿಗ್ ಹಿಟ್ಟರ್ಸ್ಗಳನ್ನ ಕಣಕ್ಕಿಳಿಸಲು ಆರ್ ಸಿ ಬಿಯ ಬ್ಯಾಟಿಂಗ್ ಕೋಚ್ ದಿನೇಶ್ ಕಾರ್ತಿಕ್ ನಿರ್ಧಾರ ಮಾಡಿದ್ದಾರೆ. ಹೌದು, ಕೆ ಕೆ ಆರ್ ಎದುರು ನಡೆಯಲಿರುವ ಮೊದಲ ಪಂದ್ಯದಲ್ಲಿ ಕಣಕ್ಕಿಳಿಯಲಿರುವ ಆ ಮೊದಲ ಬಿಗ್ ಹಿಟ್ಟರ್ ಯಾರೆಂದರೆ ಅದು ಲಿಯಮ್ ಲಿವಿಂಗ್ ಸ್ಟೋನ್ ಅಂತ ಹೇಳಬಹುದಾಗಿದೆ. ಲಿವಿಂಗ್ ಸ್ಟೋನ್ ಒಬ್ಬ ಬಿಗ್ ಹಿಟ್ಟರ್, ಜೊತೆಗೆ ಅಂತಿಮ ಓವರ್ಗಳಲ್ಲಿ ಸ್ಫೋಟಕವಾಗಿ ಬ್ಯಾಟಿಂಗ್ ಮಾಡುವುದರ ಮೂಲಕ ಮಿಂಚುತ್ತಾರೆ. ಹೀಗಾಗಿ ಲಿವಿಂಗ್ ಸ್ಟೋನ್ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ಆಡಲಿದ್ದಾರೆ. ಇನ್ನು ಆರ್ ಸಿ ಬಿ ಪರವಾಗಿ ಕಣಕ್ಕಿಳಿಯಲಿರುವ ಎರಡನೇ ಬಿಗ್ ಹಿಟ್ಟರ್ ಯಾರೆಂದರೆ ಅದು ಜಿತೇಶ್ ಶರ್ಮಾ ಅಂತಲೇ ಹೇಳಬಹುದಾಗಿದೆ. ಜಿತೇಶ್ ಶರ್ಮಾ ಕೂಡ ಬಿಗ್ ಹಿಟ್ಟಿಂಗ್ಗೆ ಹೆಸರುವಾಸಿ. ಹೀಗಾಗಿ ದಿನೇಶ್ ಕಾರ್ತಿಕ್ ಜಿತೇಶ್ ಶರ್ಮಾವು ಕೂಡ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿ ಪ್ಲೇಯಿಂಗ್ ಇಲೆವೆನಲ್ಲಿ ಸ್ಥಾನ ಮಾಡಿಕೊಡುವ ಸಾಧ್ಯತೆ ಇದೆ. ಇನ್ನು ಆರ್ ಸಿ ಬಿ ತಂಡದ ಪರವಾಗಿ ಕಣಕ್ಕಿಳಿಯಲಿರುವ ಆ ಮೂರನೇ ಬಿಗ್ ಹಿಟ್ಟರ್ ಯಾರೆಂದರೆ ಅದು ಟಿಮ್ ಡೇವಿಡ್ ಅಂತಲೇ ಹೇಳಬಹುದಾಗಿದೆ. ಹೌದು, ಟಿಮ್ ಡೇವಿಡ್ ಕೂಡ ದೊಡ್ಡ ದೊಡ್ಡ ಸಿಕ್ಸರ್ಗಳನ್ನು ಹೊಡೆಯುವುದಕ್ಕೆ ಹೆಸರುವಾಸಿ. ಟಿಮ್ ಡೇವಿಡ್ ಇತ್ತೀಚೆಗೆ ಮುಕ್ತಾಯಗೊಂಡಂಥ ಬಿಗ್ ಬ್ಯಾಶ್ ಲೀಗ್ನಲ್ಲೂ ಕೂಡ ಒಂದು ಭರ್ಜರಿಯಾದಂಥ ಪ್ರದರ್ಶನ ತೋರಿದ್ದರು. ಹೀಗಾಗಿ ಟಿಮ್ ಡೇವಿಡ್ಗೂ ಕೂಡ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿ ಪ್ಲೇಯಿಂಗ್ ಇಲೆವೆನಲ್ಲಿ ಸ್ಥಾನ ಸಿಗುವ ಸಾಧ್ಯತೆ ಇದೆ.